ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಒಂದು ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಒಂದು ಶಂಕರಪ್ಪನ ಕತೆ ಇದು. ಈ ಕತೆ ನಿಮಗೆ ಮಾನವೀಯತೆ ಮತ್ತು ಸಹಾನುಭೂತಿಯ ನಿಜವಾದ ಅರ್ಥವನ್ನು ಹೇಳಿಕೊಡ್ತದೆ. ಸೊ ಈ ಕಥೆಯನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಒಂದು ಚಿಕ್ಕ ಹಳ್ಳಿಯ ಕರಿಗಟ್ಟೆಯ ಕಥೆ ಇದು. ಅಲ್ಲಿ ಜನರು ಸರಳು, ಬದುಕು ತುಂಬ ಕಷ್ಟಕರ, ಆದರೆ ಹೃದಯ ಅವರದು ದೊಡ್ಡದು. ಅಲ್ಲಿ ಒಬ್ಬ ಇದ್ದ ಯುವಕ, ಅವನ ಹೆಸರು ಶಂಕರಪ್ಪ. ಬಟ್ಟೆ ಹಳೆಯದು, ಕಾಲಲ್ಲಿ ಚಪ್ಪಲಿ ಇರಲಿಲ್ಲ, ಆದರೆ ಹೃದಯ ದೇವರ ದೇವಾಲಯ ಹಾಗೆ. ಅವನಿಗೆ ಒಂದು ಚಿಕ್ಕ ಹೊಲ, ಒಂದು ಹಾಳಾದ ಸೈಕಲ್ ಮತ್ತು ಒಂದು ದೊಡ್ಡ ನಂಬಿಕೆ, ಮಾನವ ಸೇವೆ ದೇವರ ಸೇವೆ ಅಂತ. ಪ್ರತಿದಿನ ಅವನು ಬೆಳಿಗ್ಗೆ ಕೆಲಸಕ್ಕೆ ಹೋಗುವ ಮೊದಲು ಅವನು ಗ್ರಾಮದ ಎಲ್ಲ ಮನೆಗಳ ಮುಂದೆ ನಿಂತು ನೋಡ್ತಿದ್ದನು, ಯಾರಿಗಾದರೂ ಸಹಾಯ ಬೇಕಂತ. ಹಳ್ಳಿಯ ಹೊರಗಡೆಯಲ್ಲಿ ವೃದ್ಧೆಯೊಬ್ಬಳು ರಸ್ತೆಯಲ್ಲಿ ಬದಿಯಲ್ಲಿ ಕೂತ್ಕೊಳ್ಳಿದ್ದಳು. ಕೈಯಲ್ಲಿ ಚಿಕ್ಕ ಚೀಲ, ಕಣ್ಣುಗಳಲ್ಲಿ ತುಂಬ ಭಯ. ಶಂಕರಪ್ಪ ನಿಂತು ಕೇಳಿದನು, ಅಮ್ಮ, ನೀವು ಯಾರು? ಆತ ಹೇಳಿದ್ಲು, ಮಗ, ನನ್ನ ಮನೆಯವರು ನನ್ನನ್ನು ಬಿಟ್ಟಿದ್ದಾರೆ, ಊರಿಗೆ ಹೋದರೆ ಯಾರೂ ಸೇರಿಸಿಕೊಳ್ಳುವುದಿಲ್ಲ. ಶಂಕರಪ್ಪ ಆಲೋಚನೆ ಮಾಡದೆ ತನ್ನ ಊಟದ ಡಬ್ಬಿಯನ್ನು ಕೊಟ್ಟನು. ಅಮ್ಮ, ಮೊದಲು ನೀವು ಊಟ ಮಾಡಿ, ಬದುಕು ಕಷ್ಟ ಆದರೂ ಸಹ ಹೃದಯದ ಬಾಗಿಲು ಮುಚ್ಚಬೇಡಿ. ಜನರು ನಕ್ಕರು, ಹಸಿದವನಿಗೆ ಊಟ ಕೊಡ್ತೀಯ, ನಿನಗೆ ತಿನ್ನುವುದಕ್ಕೆ ಗತಿ ಇಲ್ಲ ಅಂತ ಹೇಳಿದರು. ಶಂಕರಪ್ಪ ನಗುತ್ತಾ ಉತ್ತರ ಹೇಳಿದನು, ಒಬ್ಬರ ಹಸಿವು ತಣ್ಣಿಸಿದರೆ ಅದು ದೇವರಿಗೆ ಹಬ್ಬ. ಆ ವೃದ್ಧಿ ಶಂಕರಪ್ಪನ ಮನೆಯಲ್ಲಿ ಇದ್ಲು. ಅವಳಿಗೆ ಊಟ, ಸೌಕರ್ಯ, ಪ್ರೀತಿ ಎಲ್ಲವೂ ದೊರಕಿತ್ತು. ಆದರೆ ಒಂದು ದಿನ ಅವಳು ಅಸ್ವಸ್ಥಳಾದಳು. ಶಂಕರಪ್ಪ ಆಕೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಆಕೆ ನಿಧನ ಆಗುವ ಮುನ್ನೆ ಶಂಕರಪ್ಪನಿಗೆ ಹೇಳಿದ್ಲು, ಮಗ, ನಾನು ದೇವರನ್ನು ಹುಡುಕಿದ್ದೆ, ನನಗೆ ಸಿಗಲಿಲ್ಲ, ಆದರೆ ಆ ದೇವರು ನೀನೇ. ಆ ದಿನದ ನಂತರ ಶಂಕರಪ್ಪ ಹಳ್ಳಿಯ ಜನರಿಗೆ ಮಾದರಿಯಾದನು. ಯಾರಾದರೂ ಕಷ್ಟದಲ್ಲಿ ಇದ್ದರೆ ಅವರು ಹೇಳ್ತಿದ್ರು, ಶಂಕರಪ್ಪನಂತೆ ನಾವು ಸಹ ಸಹಾಯ ಮಾಡೋಣ. ದೇವರು ದೂರದಲ್ಲಿ ಇದ್ರೂ ಸಹ ದೇವರು ನಿನ್ನ ಹೃದಯದ ಒಳಗಡೆ ಇದ್ದಾನೆ. ನಿನ್ನ ಸಹಾನುಭೂತಿ, ನಿನ್ನ ಕರುಣೆ, ಅದೇ ನಿಜವಾದ ದೇವರ ರೂಪ. ಹೃದಯದ ಬೆಳಕು ಎಂದರೆ ನಂಬಿಕೆಯ ರೂಪ, ಮಾನವತೆಯ ಒಳಗಿನ ದೇವತೆ. ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಪ್ರೇರಣಾದಾಯಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always take care self and bye bye.
It's not a game, it's a rage thing.